ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಕರ್ತನಲ್ಲಿ ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನ ವಾಕ್ಯ ಧ್ಯಾನದಲ್ಲಿ ನಮ್ಮೆಲ್ಲರನ್ನು ಒಟ್ಟಾಗಿ ಸೇರಿಸಿ ನೀನು ಕೊಡುವಂಥ ಆತ್ಮಿಕ ಮನ್ನವನ್ನು ನಾವು ಸೇವಿಸಲು ನೀನು ಕೊಟ್ಟಂಥ ಕೃಪೆಗಾಗಿ ಸ್ತೋತ್ರ. ವಾಕ್ಯ ಧ್ಯಾನದಲ್ಲಿ ನಮ್ಮ ಜೊತೆಯಲ್ಲಿದ್ದು ನಿನ್ನ ಸತ್ಯದ ಆತ್ಮನ ಮೂಲಕ ನಮ್ಮನ್ನು ನಡೆಸಿ ನಮಗೆ ತಿಳಿಯಪಡಿಸಬೇಕಾಗಿ, ನಾವು ಅದರಂತೆ ನಡೆಯಲು ಸಹಾಯ ಮಾಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈ ದಿನದ ವಾಕ್ಯ ಸಂದೇಶದ ತಲೆಬರಹ, ನೀವು ಐಶ್ವರ್ಯವಂತರಾಗಬೇಕೇ? ಕರ್ತನಲ್ಲಿ ಪ್ರಿಯರೇ, ನೀವು ಐಶ್ವರ್ಯವಂತರಾಗಬೇಕೇ? ಕರ್ತನಲ್ಲಿ ಪ್ರಿಯರೇ, ಈ ಐಶ್ವರ್ಯವಂತಿಕೆ ಇಂದು ಅನೇಕ ಸಾಮಾನ್ಯ ಜನರ ಮಹದಾಸೆಯ ಕನಸು ಇದಾಗಿದೆ, ಕನಸಿನ ಜೀವನ ಇದಾಗಿದೆ. ಅನೇಕರು ಇಂದು ಪ್ರಯಾಸ ಪಡುತ್ತಿರುವುದು ಇದಕ್ಕಾಗಿಯೇ. ಕರ್ತನಲ್ಲಿ ಪ್ರಿಯರೇ, ಹಣ, ದುಡ್ಡು, ಆಸ್ತಿ ಪಾಸ್ತಿ ಇದ್ದರೆ ಈ ಪ್ರಪಂಚದಲ್ಲಿ ನೆಮ್ಮದಿಯಾಗಿ ಬದುಕಬಹುದು ಅನ್ನೋದು ಹಲವಾರು ಜನರ ಆಲೋಚನೆಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಪ್ರಪಂಚದ ಜನರು ಹೆಚ್ಚಾಗಿ ಓಡುತ್ತಿರುವ ದಾರಿ, ಬಯಸುತ್ತಿರುವ ಜೀವನ ಇದಾಗಿದೆ. ಆದರೆ ಆದರೆ ಕರ್ತನಲ್ಲಿ ಪ್ರಿಯರೇ, ಈ ಪ್ರಪಂಚದಲ್ಲಿ ಜೀವಿಸುತ್ತಿರುವ ಕ್ರಿಸ್ತನನ್ನು ನಂಬಿರುವ, ಆತನನ್ನು ಪ್ರೀತಿಸುವ, ಹಿಂಬಾಲಿಸುವ ನಮಗೆ ದೇವರು ತನ್ನ ವಾಕ್ಯಗಳ ಮೂಲಕ ಏನನ್ನು ತಿಳಿಸಿದ್ದಾರೆ ನೋಡೋಣ. ಯಾಕಂದರೆ ಐಶ್ವರ್ಯವಂತ ಜೀವನ ಈ ಲೋಕದಲ್ಲಿ ಉಸಿರಿರುವ ತನಕ ಮಾತ್ರ. ಆದರೆ ನಮ್ಮ ಜೀವನದ ನಿರೀಕ್ಷೆ ಏನು? ಒಂದು ನಿರ್ದಿಷ್ಟವಾದ ಗುರಿ ಮುಟ್ಟುವ ಓಟದಲ್ಲಿ ನಾವು ಓಡುತ್ತಿದ್ದೇವೆ. ದೇಹ ನಷ್ಟಪಟ್ಟರೂ ಆತ್ಮ ನಷ್ಟಪಡಬಾರದು. ನಮ್ಮ ದೇಹದ ಉಸಿರು ನಿಂತಾಗ ಆತ್ಮ ಪರಲೋಕಕ್ಕೆ ಸೇರಬೇಕೆಂಬುದು ತಂದೆ ದೇವರ ಚಿತ್ತ ಮತ್ತು ನಮ್ಮ ಆಸೆ ಇದೇ ಆಗಿದೆ. ಹಾಗಾಗಿ ವಾಕ್ಯಗಳ ಮೂಲಕ ದೇವರು ನಮಗೆ ಏನು ತಿಳಿಸ್ತಾರೆ ಅನ್ನೋದನ್ನ ನಾವು ನೋಡೋಣ. ಒಂದನೇ ತಿಮೋತಿ ಆರನೇ ಅಧ್ಯಾಯ ಏಳನೇ ವಚನದಿಂದ ಹನ್ನೊಂದನೇ ವಚನದವರೆಗೂ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಒಂದನೇ ತಿಮೋತಿ ಆರನೇ ಅಧ್ಯಾಯ ಏಳನೇ ವಚನದಿಂದ ಹನ್ನೊಂದನೇ ವಚನದವರೆಗೂ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ.
ನಾವು ಲೋಕದೊಳಗೆ ಏನೂ ತಕ್ಕೊಂಡು ಬರಲಿಲ್ಲವಷ್ಟೇ, ಅದರೊಳಗಿಂದ ಏನೂ ತಕ್ಕೊಂಡು ಹೋಗಲಾರೆವು. ನಮಗೆ ಅನ್ನ ವಸ್ತ್ರಗಳಿದ್ದರೆ ಸಾಕು. ಐಶ್ವರ್ಯವಂತರಾಗಬೇಕೆಂಬ ಮನಸ್ಸು ಮಾಡುವವರು ದುಷ್ಪ್ರೇರಣೆ ಎಂಬ ಉರ್ಲಿನಲ್ಲಿ ಸಿಕ್ಕಿಕೊಂಡು ಬುದ್ಧಿ ವಿರುದ್ಧವಾಗಿಯೂ ಹಾನಿಕರವಾಗಿಯೂ ಇರುವ ಅನೇಕ ಆಶೆಗಳಲ್ಲಿ ಬೀಳುತ್ತಾರೆ. ಇಂಥ ಆಶೆಗಳು ಮನುಷ್ಯರನ್ನು ಸಂಹಾರ ನಾಶಗಳಲ್ಲಿ ಮುಳುಗಿಸುತ್ತವೆ. ಹಣದಾಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ಕೆಲವರು ಅದಕ್ಕಾಗಿ ಆತುರಪಟ್ಟು ಅದರಿಂದ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಅಲೆದಾಡಿ ಅನೇಕ ವೇದನೆಗಳಿಂದ ತಮ್ಮನ್ನು ತಿವಿಸಿಕೊಳ್ಳುತ್ತಾರೆ. ಎಲೈ ದೇವರ ಮನುಷ್ಯನೇ, ನೀನಾದರೋ ಇವುಗಳಿಗೆ ದೂರವಾಗಿರು. ನೀತಿ, ಭಕ್ತಿ, ನಂಬಿಕೆ, ಪ್ರೀತಿ, ಸ್ಥಿರಚಿತ್ತ, ಸಾತ್ವಿಕತ್ವ ಇವುಗಳನ್ನು ಸಂಪಾದಿಸುವುದಕ್ಕೆ ಪ್ರಯಾಸಪಡು. ಆಮೇನ್. ಕರ್ತನಲ್ಲಿ ಪ್ರಿಯರೇ, ವಾಕ್ಯ ಏನ್ ಹೇಳ್ತಾ ಇದೆ? ಐಶ್ವರ್ಯವಂತತನ ಅನ್ನೋದು ಕ್ರಿಸ್ತನಿಂದ ನಮ್ಮನ್ನ ದೂರಕ್ಕೆ ತೆಗೆದುಕೊಂಡು ಹೋಗುತ್ತೆ ಮತ್ತು ಆ ಹಣದಾಸೆಗೆ ನಾವು ಬಲಿಯಾದರೆ ಈ ಲೋಕದಲ್ಲಿಯೇ ನಾವು ಅನೇಕ ವಿಧವಾದ ಕಷ್ಟಗಳಿಗೆ ಒಳಗಾಗುತ್ತೇವೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದಾರೆ. ದೇವರ ಮನುಷ್ಯರಾದ ನಾವು ಆದರೂ ಇವುಗಳಿಗೆ ದೂರವಾಗಿದ್ದು ನೀತಿ, ಭಕ್ತಿ, ನಂಬಿಕೆ, ಪ್ರೀತಿ, ಸ್ಥಿರಚಿತ್ತ, ಸಾತ್ವಿಕತ್ವ ಇವುಗಳನ್ನ ಸಂಪಾದಿಸುವುದಕ್ಕೆ ನಾವು ಪ್ರಯಾಸ ಪಡಬೇಕು ಅನ್ನೋದನ್ನ ವಾಕ್ಯ ನಮಗೆ ತಿಳಿಸ್ಕೊಡ್ತಾ ಇದೆ. ಯಾಕೋಬನ ಪತ್ರಿಕೆ ಐದನೇ ಅಧ್ಯಾಯ ಒಂದರಿಂದ ಮೂರು ವಚನಗಳು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಧನಿಕರೇ ಕೇಳಿರಿ, ನಿಮಗೆ ಬರುವ ದುರ್ದಶೆಗಳಿಗಾಗಿ ಕಣ್ಣೀರಿಡಿರಿ, ಗೋಳಾಡಿರಿ. ನಿಮ್ಮ ಧನವು ನಾಶವಾಗಿದೆ, ನಿಮ್ಮ ಬಟ್ಟೆಗಳಿಗೆ ನುಸಿ ಹಿಡಿದಿದೆ, ನಿಮ್ಮ ಚಿನ್ನ ಬೆಳ್ಳಿಗಳು ಮಣ್ಣು ಹಿಡಿದಿವೆ. ಆ ಮಣ್ಣೇ ನಿಮಗೆ ಸಾಕ್ಷಿಯಾಗಿದ್ದು ಬೆಂಕಿಯಂತೆ ನಿಮ್ಮ ಮಾಂಸವನ್ನು ನುಂಗಿಬಿಡುವುದು. ಅಂತ್ಯ ದಿವಸಗಳು ಬಂದರೂ ದ್ರವ್ಯವನ್ನು ಕೂಡಿಸಿಟ್ಟುಕೊಂಡಿದ್ದೀರಿ ಎಂದು ಬರೆಯಲ್ಪಟ್ಟಿದೆ. ಧನಿಕರ ವಿಚಾರದಲ್ಲಿ, ಐಶ್ವರ್ಯವಂತರು ನಡೆದುಕೊಳ್ಳುವ ವಿಚಾರದಲ್ಲಿ ಈ ವಾಕ್ಯಗಳು ತಿಳಿಸಲ್ಪಡ್ತಾ ಇದೆ. ಇದೇ ರೀತಿಯಾಗಿ ಕರ್ತನಲ್ಲಿ ಪ್ರಿಯರೇ, ಜ್ಞಾನೋಕ್ತಿಗಳು ಮೂವತ್ತನೇ ಅಧ್ಯಾಯ, ಜ್ಞಾನೋಕ್ತಿಗಳು ಮೂವತ್ತನೆಯ ಅಧ್ಯಾಯ ಎಂಟನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಜ್ಞಾನೋಕ್ತಿ ಮೂವತ್ತು ಮತ್ತು ಎಂಟು.
ನನ್ನಿಂದ ಕಪಟವನ್ನು ಸುಳ್ಳು ಮಾತನ್ನು ತೊಲಗಿಸು, ಬಡತನವನ್ನಾಗಲಿ ಐಶ್ವರ್ಯವನ್ನಾಗಲಿ ಕೊಡದೆ ನನಗೆ ತಕ್ಕಷ್ಟು ಆಹಾರವನ್ನು ಭೋಜನ ಮಾಡಿಸು. ಹಾಗಾಗದೆ ಹೊಟ್ಟೆ ತುಂಬಿದವನಾದರೆ, ಹೊಟ್ಟೆ ತುಂಬಿದವನಾದರೆ ಅಂದ್ರೆ ಐಶ್ವರ್ಯವಂತತನ, ಹೊಟ್ಟೆ ತುಂಬಿದವನಾದರೆ ಯೆಹೋವನು ಯಾರೋ ಎಂದು ನಿನ್ನನ್ನು ತಿರಸ್ಕರಿಸೇನು. ಬಡವನಾದರೆ ಕಳ್ಳತನ ಮಾಡಿ ನನ್ನ ದೇವರಾದ ನಿನ್ನ ಹೆಸರನ್ನು ಅಯೋಗ್ಯವಾಗಿ ಎತ್ತೇನು. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯದಲ್ಲಿ ಸ್ಪಷ್ಟವಾಗಿ ನಮಗೆ ತಿಳಿಸಿಕೊಡ್ತಾ ಇದೆ, ನಮಗೆ ಬಡತನವೂ ಬೇಡ, ಐಶ್ವರ್ಯವಂತತನವೂ ಬೇಡ. ಆ ದಿನಕ್ಕೆ ನಮಗೆ ಏನೇನು ಬೇಕು, ನಮ್ಮ ಅವಶ್ಯಕತೆಗಳನ್ನ ಈಡೇರಿಸಿ ನಮ್ಮನ್ನ ಮುಂದೆ ನಡೆಸ್ಕೊಂಡು ಹೋಗು ತಂದೆಯೇ ಅಂತ ನಮಗೆ ನಾವು ಇಲ್ಲಿ ದೇವರನ್ನು ಪ್ರಾರ್ಥಿಸಬೇಕಾದದ್ದು ವಾಕ್ಯದ ಮೂಲಕ ನಮಗೆ ಉದಾಹರಣೆಯಾಗಿ ತಿಳಿಸಲ್ಪಟ್ಟಿದೆ. ಕರ್ತನಲ್ಲಿ ಪ್ರಿಯರೇ, ಇದಕ್ಕೆ ಆಧಾರವಾಗಿ ಮತ್ತಾಯನು ಬರೆದ ಸುವಾರ್ತೆ ಆರನೆಯ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಪರಲೋಕದ ಪ್ರಾರ್ಥನೆಯಲ್ಲಿ ನಮ್ಮ ಅನುದಿನದ ಆಹಾರವನ್ನು ಈ ಹೊತ್ತೂ ದಯಪಾಲಿಸು. ನಮ್ಮ ಅನುದಿನದ ಆಹಾರವನ್ನು ಈ ಹೊತ್ತು ದಯಪಾಲಿಸು. ಕರ್ತನಲ್ಲಿ ಪ್ರಿಯರೇ, ಒಂದನೇ ತಿಮೋತಿ ಆರನೇ ಅಧ್ಯಾಯ ಹದಿನೇಳು ಹದಿನೇಳನೇ ವಚನದಿಂದ ಹತ್ತೊಂಬತ್ತನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಇಹಲೋಕದ ವಿಷಯದಲ್ಲಿ ಐಶ್ವರ್ಯವುಳ್ಳವರು ಅಹಂಕಾರಿಗಳಾಗಿರದೆ, ಅಸ್ತಿವಾರದ ಐಶ್ವರ್ಯದ ಮೇಲೆ ನಿರೀಕ್ಷೆಯನ್ನಿಡದೆ, ನಮ್ಮ ಅನುಭೋಗಕ್ಕೋಸ್ಕರ ನಮಗೆ ಎಲ್ಲವನ್ನೂ ಹೇರಳವಾಗಿ ದಯಪಾಲಿಸುವ ದೇವರ ಮೇಲೆ ನಿರೀಕ್ಷೆಯನ್ನಿಡಬೇಕೆಂತಲೂ, ವಾಸ್ತವವಾದ ಜೀವವನ್ನು ಹೊಂದುವುದಕ್ಕೋಸ್ಕರ ಅವರು ಒಳ್ಳೆಯದನ್ನು ಮಾಡುವವರು, ಸತ್ಕಾರ್ಯಗಳಲ್ಲಿ ಐಶ್ವರ್ಯವಂತರು, ದಾನ ಧರ್ಮಗಳನ್ನು ಮಾಡುವವರು, ಪರೋಪಕಾರ ಮಾಡುವವರು ಆಗಿದ್ದು, ಮುಂದಿನ ಕಾಲಕ್ಕೆ ಒಳ್ಳೆಯ ಅಸ್ತಿವಾರವಾಗುವಂಥವುಗಳನ್ನು ತಮಗೆ ಕೂಡಿಸಿಟ್ಟುಕೊಳ್ಳಬೇಕೆಂತಲೂ ಅವರಿಗೆ ಆಜ್ಞಾಪಿಸು. ಅಂದ್ರೆ ಇಲ್ಲಿ ಏನ್ ತಿಳಿಸ್ಕೊಡ್ತಾ ಇದ್ದಾರೆ ಅಂದ್ರೆ, ಒಂದು ವೇಳೆ ಐಶ್ವರ್ಯವಂತಿಕೆ ಅನ್ನುವಂಥದ್ದು ತಂದೆ ದೇವರಿಂದಲೇ ನಮಗೆ ಸಿಕ್ಕಿರುವುದಾದರೆ ಆ ಐಶ್ವರ್ಯವಂತಿಕೆಯ ಜೀವನದಲ್ಲಿ ನಾವು ಅಹಂಕಾರಿಗಳಾಗಿರಬಾರದು. ನಮಗೆ ದೇವರು ಕೊಡಲ್ಪಟ್ಟಿರುವಂಥ ಐಶ್ವರ್ಯದ ಮೇಲೆ ನಾವು ನಿರೀಕ್ಷೆಯನ್ನಿಡಬಾರದು. ದೇವರ ಮೇಲೆ ನಿರೀಕ್ಷೆಯನ್ನಿಟ್ಟು ನಮಗೆ ಕೊಡಲ್ಪಟ್ಟಿರುವುದೆಲ್ಲವೂ ದೇವರೇ ಅಂತ, ನನ್ನದೇನೂ ಅಲ್ಲ, ಎಲ್ಲವೂ ದೇವರದೇ ಅನ್ನುವಂತಹ ಮನೋಭಾವನೆಯಲ್ಲಿ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಬೇಕು, ಪರೋಪಕಾರ ಮಾಡಬೇಕು.
ಸತ್ಕಾರ್ಯ ಮಾಡಬೇಕು, ಒಳ್ಳೆಯದನ್ನ ಮಾಡಬೇಕು, ಬಡವರಿಗೆ ಸಹಾಯ ಮಾಡಬೇಕು. ಈ ರೀತಿಯಾದ ಜೀವನವನ್ನು ನಾವು ನಡೆಸಿಕೊಂಡು ಹೋಗಬೇಕು ಅನ್ನೋದನ್ನ ವಾಕ್ಯಗಳ ಮೂಲಕ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಕರ್ತನಲ್ಲಿ ಪ್ರಿಯರೇ, ಇದೇ ರೀತಿಯಾಗಿ ಈ ಜೀವನದಲ್ಲಿ ಜೀವಿಸಬೇಕಾದ್ರೆ ಏನು ಬೇಕು? ಲೂಕನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಇಪ್ಪತ್ತೊಂದು ವಚನದಿಂದ ಇಪ್ಪತ್ಮೂರನೇ ವಚನದವರೆಗೂ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಬಡವರಾದ ನೀವು ಧನ್ಯರು, ದೇವರ ರಾಜ್ಯವು ನಿಮ್ಮದೇ. ಈಗ ಹಸಿದಿರುವವರಾದ ನೀವು ಧನ್ಯರು, ನಿಮಗೆ ತೃಪ್ತಿಯಾಗುವುದು. ಈಗ ಅಳುವವರಾದ ನೀವು ಧನ್ಯರು, ನೀವು ನಗುವಿರಿ. ಮನುಷ್ಯ ಕುಮಾರನ ನಿಮಿತ್ತವಾಗಿ ಜನರು ನಿಮ್ಮನ್ನು ಹಗೆ ಮಾಡಿ ನಿಮಗೆ ಬಹಿಷ್ಕಾರ ಹಾಕಿ ನಿಂದಿಸಿ ನಿಮ್ಮ ಹೆಸರನ್ನು ಕೆಟ್ಟದ್ದೆಂದು ತೆಗೆದು ಹಾಕಿದರೆ ನೀವು ಧನ್ಯರು. ಆ ದಿನದಲ್ಲಿ ಸಂತೋಷ ಪಡಿರಿ, ಕುಣಿದಾಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು ಎಂದು ತಿಳುಕೊಳ್ಳಿರಿ ಅಂತ ಯೇಸುಸ್ವಾಮಿ ತಾನೇ ಈ ವಾಕ್ಯಗಳನ್ನ ನಮಗೆ ತಿಳಿಸಿದ್ದಾರೆ. ಕರ್ತನಲ್ಲಿ ಪ್ರಿಯರೇ, ಕಷ್ಟ ಕಣ್ಣೀರು ಕೊರತೆಗಳ ಮಧ್ಯೆ ದೇವರನ್ನು ದೃಷ್ಟಿಸುತ್ತಾ ಸಹನೆಯಿಂದ ತಾಳಿಕೊಂಡು ಬಾಳುವುದೇ ಒಳ್ಳೆಯದು ಅನ್ನುವುದು ಈ ಒಂದು ವಾಕ್ಯಗಳ ಮೂಲಕ ನಮಗೆ ತಿಳಿಯಲ್ಪಡ್ತಾ ಇದೆ. ಕರ್ತನಲ್ಲಿ ಪ್ರಿಯರೇ, ಐಶ್ವರ್ಯವಂತಿಕೆ ಜೀವನ ಎನ್ನುವಂಥದ್ದು ನಮ್ಮನ್ನು ಬಹಳ ಕೆಟ್ಟದಾದ ದಾರಿಗಳಿಗೆ ಮುಂದೆ ತೆಗೆದುಕೊಂಡು ಹೋಗುತ್ತದೆ. ಆ ಆಸೆಗಳು, ದುರಾಸೆಗಳು ನಮ್ಮನ್ನು ದೇವರಿಂದ ದೂರ ಅಗಲಿಸುವುದಲ್ಲದೆ ನಮ್ಮ ಜೀವಿತವನ್ನು ನಾವೇ ನಮ್ಮ ಕೈಯಾರೆ ಹಾಳು ಮಾಡಿಕೊಳ್ಳುವಂತಹ ಪರಿಸ್ಥಿತಿಗೆ ನಾವು ಬಂದು ತಲುಪುತ್ತೀವಿ. ಹಾಗಾಗಿ ದೇವರನ್ನ ನಾವು ಇನ್ಮೇಲೆ ಏನ್ ಕೇಳ್ಕೋಬೇಕು? ನನಗೆ ಐಶ್ವರ್ಯವಂತಿಕೆನೂ ಬೇಡ, ತೀರಾ ಬಡವರಾಗಿರೋದು ಬೇಡ, ಬಡವರಾಗಿರೋದು ಬೇಡ, ತೀರಾ ಐಶ್ವರ್ಯವಂತರಾಗಿರೋದು ಬೇಡ. ಆ ದಿನಕ್ಕೆ ಆ ಕಾಲಕ್ಕೆ ನಮ್ಮನ್ನ ಹೇಗೆ ನಡೆಸಬೇಕೋ ಆ ರೀತಿಯಾಗಿ ಮಧ್ಯದಲ್ಲಿ ನಮ್ಮನ್ನ ನಡೆಸ್ತಾ ಹೋಗು ತಂದೆಯೇ ಅಂತ ನಾವು ಆತನನ್ನ ಬೇಡಿಕೊಳ್ಳುವವರಾಗಿರಬೇಕು. ಇದು ನಮ್ಮ ಜೀವಿತದಲ್ಲಿ ತಂದೆ ದೇವರ ಚಿತ್ತವಾಗಿದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ವಾಕ್ಯಗಳ ಮುಖಾಂತರ ನೀವು ನಮ್ಮೆಲ್ಲರೊಟ್ಟಿಗೆ ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ನಿಮ್ಮ ಸತ್ಯದ ಆತ್ಮನ ಮೂಲಕ ನಮ್ಮೆಲ್ಲರ ಹೃದಯದಲ್ಲಿ ನೀನು ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಕಂದೆ ತಂದೆಯೇ, ವಾಕ್ಯದಲ್ಲಿ ತಿಳಿಸಿಕೊಟ್ಟಿರುವ ಪ್ರಕಾರ ಕರ್ತನೆ, ನಾವು ಬಡವರೂ ಆಗಿರದೆ ಐಶ್ವರ್ಯವಂತರೂ ಆಗಿರದೆ ತಂದೆಯೇ, ಇರುವಂತಹ ಜೀವನದಲ್ಲಿ, ನೀನು ಕೊಡುವಂತಹ ಜೀವನದಲ್ಲಿ ನಿನ್ನನ್ನು ದೃಷ್ಟಿಸುತ್ತಾ ಬರುವಂಥ ಎಲ್ಲ ಕಷ್ಟ ತೊಂದರೆ ವೇದನೆಗಳನ್ನು ಎದುರಿಸಲು ಬೇಕಾದಂಥ ಶಕ್ತಿಯನ್ನು ಕೊಡುತ್ತಾ ನೀವೇ ನಮಗೆ ಆಶ್ರಯವು ಗುರಾಣಿಯು ಬಂಡೆಯೂ ಆಗಿದ್ದು ಸಹಾಯಕನಾಗಿದ್ದು ನಮ್ಮ ಬಲಗಡೆಯಲ್ಲಿ ನೆರಳಿನೋಪಾದಿಯಲ್ಲಿ ನಮ್ಮನ್ನು ನಿಂತು ನೀನು ತಾನೇ ನಮ್ಮನ್ನು ನಡೆಸಿಕೊಂಡು ಹೋಗಬೇಕಾಗಿ ಬೇಡಿಕೊಳ್ಳುತ್ತೇವೆ ಕರ್ತನೆ. ನಮ್ಮ ಜೀವನದಲ್ಲಿ ನಿಮ್ಮ ಚಿತ್ತವೇ ನೆರವೇರಲಿ ಕರ್ತನೆ.
ಯೇಸು ಕ್ರಿಸ್ತನ ಹೆಸರಿನಲ್ಲಿ ಈ ಪುಟ್ಟ ಪ್ರಾರ್ಥನೆಯನ್ನು ಬೇಡಿ ಹೊಂದಿದ್ದೇನೆ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲ ಘನ ಮಾನ ಮಹಿಮೆ ನಿನಗೆ ಯುಗ ಯುಗಾಂತರಗಳಲ್ಲಿಯೂ ಸಲ್ಲಲಿ ಕರ್ತನೆ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಆಮೇನ್.